ಕೆಟ್ಟನಲ್ಲಪ್ಪ ಕೆಟ್ಟೆ, ಇವ್ರಿಬ್ರು ಸೇರಿ ನನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಬಿಟ್ರಲ್ಲಪ್ಪ.
ಲೋ ರಂಗಣ, ಯಾಕೋ ಹಂಗ್ ಬಡ್ಕತಿದ್ಯಾ? ಈಗಲೇ ಕುಣ್ ಸುಸ್ತಾಗಿದೆ. ಯಾರ್ ಸತ್ರು, ಯಾವಾಗ ಸತ್ರು, ಎಲ್ಲಿ ಸತ್ರು ಹೇಳ ಬೇಗ, ಟೆನ್ಷನ್ ಆಯ್ತದ.
ನನ್ನ ಪಾಲನೆ ನೀನೇ ಕಲ ಸತ್ತಿರೋದು. ನಾನ್ ಮದುವೆ ಆಗೋ ಹೆಣ್ಣ ನೀನ್ ಬುಟ್ಟಿಗೆ ಹಾಕೊಂಡು ತಯ್ಯ ತಕ್ಕ ತಯ್ಯ ತಕ್ಕ ಕುಣಿತಾನೆ ಇದೆಯಲ್ಲ.
ಲೋ ರಂಗ, ಟೆನ್ಷನ್ ತಗೋಬೇಡ. ನಾನು ರಾಣಿ ಇಷ್ಟಪಡ್ತಾ ಇದ್ದೀವಿ, ಅದಕ್ಕೆ ಕರೆಂಟ್ ಪಾಸ್ ಆಗಿ ಪ್ರೀತಿಯನ್ನು ವೋಲ್ಟೇಜ್ ಪಿಕಪ್ ಪಿಕಪ್ ಆಗೋದಲ್ಲ.
ಲೋ ಪಿಕಪ್ ವೈರ ಕಟ್ ಮಾಡಬಿಡ್ತೀನಿ ನನ್ನ ಮಗನ. ದನಿನ್ ದನಿನ್ ತಮ್ಕೊ ಯಮ ತಕ್ಕೋ ಕೈ ಸಿಗಿಸ್ಕೊಂಡಿದ್ರೇನೋ ಗೆದ್ದೆ. ನಾನ್ ರಾಣಿ ಸೊಂಟ ಗಿಂಟ ಹಿಡ್ಕೊ ಹೋಯ್ತಿಯಲ್ಲ, ನಿನಗೆ ಮಾನ ಮರ್ಯಾದೆ ಇದ್ದೇನೆಯಾ?
ಅಯ್ಯೋ ಬಿಡು,
ಈಗಲೇ ಹಿಡಿತದ.
ಅವನ್ ಮುಂದೆ ಹಿಡ್ಕೊಬೇಡ, ಅವನಿಗೆ ಏರ್ಬಿಟ್ಟದು. ಇತ್ತ ಬಾ. ಲೇ ಅಂಟೆ ಗೊತ್ತಾ? ಅಲ್ಲ ಕಣೋ, ಯಾಕೋ ಯಾವಾಗ ನೋಡಿದ್ರು ಡಾಕ್ಟ್ರ್ ಬೈತ್ಯಾ? ಡಾಕ್ಟ್ರಿಗೆ ನೀವು ಪ್ರೀತಿ ಪ್ರೇಮ ಮಾಡ್ಬೇಕು.
ಆ
ಏ ಹಂಗನ್ಬೇಡ ಕಣೋ, ಬೇರೆಯವ್ರ ಅನ್ನೋದು ಅನ್ಸಲ್ವಾ? ಅವ್ರದ್ದು ಉಪ್ಪು ಹುಳಿ ಖಾರ ತಿನ್ನೋ ದೇಹ ಅಲ್ವಾ? ಅವ್ರಿಗೂ ಪ್ರೀತಿ ಮಾಡ್ಬೇಕು ಅಂತ ಅನ್ಸಲ್ವಾ? ಅವ್ರು ನನ್ನ ಮೆಚ್ಕೊಂಡಿದ್ದಾರೆ, ನಾನು ಅವ್ರನ್ನ ಮೆಚ್ಕೊಂಡಿದ್ದೆ, ಮತ್ತೆ ನಿಂದೆ ನಲ್ಲಾಡಿಸ್ತಾ ಇರೋದು ನೀನು.
ತೆಗೆದು ಬಿಟ್ಟ ಅಂದ್ರೆ ನಿನ್ ಕರಿ ಮುಸುಡಿ ಕಜ್ಜಾಯ ಆದಂಗ ಆಗ್ಬಿಡ್ಬೇಕು.
ಯಾವಲ್ಲ ಅವ್ನು ಕರಿ ಮುಸುಡಿ ಕರಿ ಮುಸುಡಿ ಅಂತ ಹೇಳ್ಕೊಟ್ಟವನು.
ಕರಿ ಕರಿ ಮುಸುಡಿ ಕಡ್ಬಾದಂಗ ಆಗ್ಬಿಡ್ಬೇಕು.
ಏನು
ಏನೋ ಮಾವನ್ ಮಗಳು ನನ್ನವಳು
ಹಾ ಹಾ
ಏ ಬಿಡು
ಅಂತ ಸಲಿಗೆ ಕೊಟ್ಟು ಬಂದ ತಬ್ಗ ನೀನ್ ಡಾಕ್ಟ್ರ್
ಬಿಡ್ಲಾ, ಅವ್ನ ಮುಂದೆ ಇಟ್ಕೊಬೇಡ.
ಅವ್ನು ಡಾಕ್ಟ್ರಿನ್ ಜರ ಲೈನ್ ಹೊಡ್ಕೊ ಹೋಯ್ತಿಯಲ್ಲ.
ರಂಗ, ಯಾಕ್ಲಾ ಕೋಪ ಮಾಡ್ತಾನೆ ಬಾಯಲ್ಲಿ ಇತ್ತ ಬಜಾ ಕೇಳ್ಸ್ಕೊತಾರ. ಈಗ ಒಂದ್ ಕೆಲಸ ಮಾಡಮ್ಮ, ಈಗ ರಾಣಿಯ ಇಬ್ರು ಮದುವೆ ಆಗ್ಬಿಡಮ್ಮ.
ಹೇಳಪ್ಪ ಅದೇನು ಹೇಳಪ್ಪ.
ನೀನು ಬೆಳಗ್ಗೆ ಹೊತ್ತು ಕೆಲಸ ಮುಗಿಸ್ಕೊ, ನಾನು ನೈಟ್ ಹೊತ್ತು ಕೆಲಸ ಮುಗಿಸ್ತೀನಿ.
ಹಾ
ಇವಾಗ ಏನಂದ್ಯೆ?
ಲ ಲ ಲ ಇರ್ಲ, ನೀನು ಬೆಳಗ್ಗೆ ಹೊತ್ತು ಕೆಲಸ ಮುಗಿಸ್ಕೊಂಡಿಯಾ?
ಇಲ್ಲ, ನಾನು ರಾತ್ರಿ ಹೊತ್ತು.
ರಾತ್ರಿ ಹೊತ್ತು ಇವನು ಬೆಳಗ್ಗೆ ಹೊತ್ತು, ಮಧ್ಯಾಹ್ನ ಬೇರೆಯವ್ರಿಗೆ ಬೋಗಿ ಹಾಕಿಯಾ?
ಹಾ, ಇವನ್ ಬೆಳಗ್ಗೆ, ಹಾ ಬೆಳಗ್ಗೆ ಹೊತ್ತು. ಏ ಇಲ್ಲ, ಹಂಗ ರೆಸ್ಟ್, ಅವ ರೆಸ್ಟ್
ಬೆಳಗ್ಗೆ ನಿಮ್ಮ ಅಪ್ಪದೊಂದ್ಲ ಕೆಲ್ಸಕ
ಆಯ್ತು ಬೇಡ, ನಮ್ಮ ಅಪ್ಪನ ಹೋಗೋದು ಬೇಡ. ಈಗ ಏನ್ ಮಾಡಮ್ ಗೊತ್ತಾ? ಇನ್ನೊಂದ್ ಕೆಲಸ ಮಾಡಮ್ಮ, ನೀನೇ ರಾತ್ರಿ ಹೊತ್ತು ಮಾಡ್ಕೊ, ನಾನೇ ಬೆಳಗ್ಗೆ ಹೊತ್ತು ಹೋಯ್ತು.
ಏನ್ ಹೇಳಪ್ಪ?
ಏನಂತೀಯಪ್ಪ ಇವಾಗ ಹೇಳಪ್ಪ.
ಲೋ, ಶಿಫ್ಟ್ ಲೆಕ್ಕದಲ್ಲಿ ಕೆಲಸ ಮಾಡೋದಕ್ಕೆ ಇದೇನ್ ಜೆ ಸಿ ಬಿ ಯಂತ್ರ ಅನ್ಕೊಂಡ್ರೆ? ಆ ಲೋ, ಯಾವ ಸೀಮೆ ಕೊಡ್ತಾರ ನೀವು ಅಂತ? ನನ್ನನ್ನ ಯಾರು ಕರೆಕ್ಟ್ ಆಗಿ ಪ್ರೀತಿಯಿಂದ ನೋಡ್ಕೋತಾರ ಅಂತ ಗಂಡಸ್ನೇ ನನ್ ಮದ್ವೆ ಆಗೋದು. ಬಂದ್ಬಿಟ್ಟ ಇವ್ನ್ ರಾತ್ರಿ ನೋಡ್ಕೋತಾರಂತೆ, ಇವಾಗ್ಲೂ ನೋಡ್ಕೋತಾರಂತೆ.
ಏ ಏ ರಾಣಿ, ಮಹಾಭಾರತದಲ್ಲಿ ದ್ರೌಪದಿ ಐದು ಜನ ಮೇಂಟೈನ್ ಮಾಡಿರ್ಲಿಲ್ವಾ?
ಏನು
ಅವಳು ಹೆಣ್ಣಲ್ವಾ?
ಲೋ ಅವಳು ಅದು ಮಹಾಭಾರತ ಕಲ, ಇದದಲ್ಲ ಇದು ಬಳಂಗ್ ಭಾರತ.
ಇದು ಒಳಂಗ
ಅವಳು ದ್ರೌಪದಿ ಆಗೋದು ಬೇಡ, ಅವಳು ಶಕುಂತಲೆ ಆಗೋದು ಬೇಡ, ಅವಳು ನಾನು ಹೆಂಡ್ತಿ ಆದ್ರೆ ಸಾಕು.
ಈಗ ಯಾರು ಜಗಳ ಆಡೋದು ಬೇಡ, ಏನು ಬೇಡ. ಒಂದ್ ಕೆಲ್ಸ ಮಾಡೋಣ, ನಾಳೆ ನೀವಿಬ್ರು ನಮ್ಮ ಮನೆಗ್ ಬನ್ನಿ ಆಯ್ತಾ?
ಹಾ ಹಾ ಸೂಪರ್.
ಆ ಸ್ವಯಂವರ ಏರ್ಪಡಿಸ್ತೀನಿ.
ಹಾ
ಅದ್ರಲ್ಲಿ ನನಗೆ ಯಾರು ಇಷ್ಟ ಆಗ್ತಾರೋ ಅವರನ್ನೇ ನಾನು ಮದ್ವೆ ಆಗ್ತೀನಿ.
ನನಗೆ ನಾನು ನಾನು ನಾನು
ಬಡ್ಡಿ ಐದ್ ನಮ್ ಇನ್ನೂ ಮೀಸಿಯೇ ಬಂದಿಲ್ವಲ್ಲ ನಿಂಗೆ. ಅದೇ ನಿನ್ ಮದ್ವೆ ಆಗ್ಬಿಟ್ಟು ತತ್ಕೊ ಓಡಾಡ್ಬೇಕಾಯ್ತದ ಅಷ್ಟೇ ನಾನು.
ಏ
ರಣೆ ಸೂಪರ್ ಐಡಿಯಾ ಕಣೆ.
ಆ ಆ
ನಾನು ನೆಕ್ಸ್ಟ್ ಇನ್ನು ಬರ್ತಾವನೆ, ಒಂದೊಳ್ಳೆ ಉನಾರ ತಕದು ನೀನು ಹಂಗೆ ಕಾಯ್ತಾ ಇರು, ಬಂದೆಡ್ಗೆ ಹಾಕ್ಬಿಡ್ತೀನಿ ಹೂನಾರುವಾ.
ಆ ಏನ? ಸರಿ ಆಯ್ತು, ಇಬ್ರು ರೆಡಿ ಆಗ್ಬಿಟ್ಟು ಬನ್ನಿ. ಆ ನಾಳೆ ಸ್ವಯಂವರ ಮಾಡ್ಕೊಳ್ಳೋಣ.
ಹಾ ಹಾ ಬೇಗ ಮುಗಿಸ್ಬಿಡುಮ, ಬರ್ತೀನಿ.
ಏ ಥೂ ಮುದಾವಿ, ಇದು ಮುಗ್ಸೋದ್ರಲ್ಲೇ ಇರ್ತದ ಇದು.
ಲೇ ಬಜಾರೆ, ಅವನಿಗೆ
ಟಾಟಾ
ನೀ ಬಲ
ಟಾಟ, ನನಗೆ ಕಾಟ, ಪ್ರೇಮದಾಟ, ರಸ ರಸ.
ಲೇ ರಂಗ, ಏನೋ ನನ್ನ ಮಗನೇ ಪ್ರೇಮದಾಟ ರಸದೂಟ ಅಂತ ಟ್ರೈನ ಹತ್ತಿಸ್ತಾ ಇದೆಯಲ್ಲ.
ಅನ್ಕಂಡೆ ಇನ್ನೊಂದ್ ಫಿಗರ್ ಎಲ್ಲೋಯ್ತು ಅಂತ. ಬಂದ್ಯಾ?
ಚಿನ್ನ, ಮನೆ ಹತ್ರ ಹೋಗಿದೆ.
ಓ ಬಂಗಾರ. ಹೌದು ಚಿನ್ನ.
ನಿನಗೆ ಅಂತ ಮಾಂಗಲ್ಯ ಚೈನು, ಸೊಂಟಕ್ ಡಾಬು, ಕಿವಿ ಗೋಲೆ ಎಲ್ಲ ಮಾಡಕ್ ಆರ್ಡರ್ ಕೊಟ್ಟಿದ್ದೀನಿ.
ಹಾ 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 ಹಾ.
ಇನ್ನೊಂದ್ಸಲ ಹ್ಞೂ ಅಂದ್ರೆ ಎಲ್ಲ ಪ್ಯಾಕ ಮಾಡ್ಕೊಂಡು ಮೈಸೂರು ಕಳಿಸ್ತೀನಿ.
ಯಾರು ಮುಂಡದ ಡಾಬು ವಾಲೆ ನಕ್ಲೆಸು ಯಾರಿಗೋ ಮುಂಡದ?
ಆ ನಿಮ್ಮ ಅಮ್ಮನ ಶೋಭನೆ ಮಾಡ್ಕೊಳ್ಳಂತೆ, ಅದಕ್ಕೆ ಕಲ ಎಲ್ಲ ಕಳ್ಸೋ.
ಅಲ್ಲ ಅವಳ ಅಲ್ಲ ಅವಳ ಮೇಲೆ ಹೋಯ್ತೀಯ? ಅಲ್ಲ ಅವಳ ಅಲ್ಲಿ ನೀನೇ ಹೋಗ್ಬೇಕಲ್ಲ.
ಏ ಥೂ ಮುದವಗಳ ಮಾತಾಡಿ.
ಈ ನನ್ನ ಫಿಗರ್ಗೆ ಕಣ ಏನಂತ್ಯಾ ನನ್ನ ಬೊಂಬೆ.
ಓ ಇರು ಬಂಗಾರ. ಲೋ ಮಾವ, ಹಿಂದೆ ನನ್ನ ಹಿಂದೆ ಬೀದಿ ನಾಯಿ ಸುತ್ತದಂಗ್ ಸುತ್ತಾ ಇದ್ದೆ ನೋಡು, ಏನ್ ಮಾಡಿಸ್ಕೊಟ್ಟಿದ್ಯಾ ನನಗೆ ಅಂತ ನೋಡು. ಮಲ್ಲ, ಓ ನಾಲ್ಗೆ ಹಂಗ ಅನ್ಬಿಡಕಲ್ಲ. ನನಗೋಸ್ಕರ ಡಾಬು, ನೆಕ್ಲೆಸು, ಮಾಂಗಲ್ಯ ಚೈನು ಎಲ್ಲಾನು ಮಾಡಿಸ್ಕೊಂಬಂದವನಂತೆ. ಮಲ್ಲ, ಇವತ್ತು ನಿನ್ಗೆ ನಾನು ಬಹಳ ಮನ್ಸು ಮನ್ಸೋತ್ಬಿಟ್ಟೆ ಕಣೋ.
ರಾಣಿ ಡಾರ್ಲಿಂಗ್, ನಾಳೆನೆ ಒಳ್ಳೆ ಮುಹೂರ್ತ,
ಓನಮ್ಮ, ನಿನ್ಗಿನ್ನೂ ಗಂಟ್ಲು ಸರಿ ಹೋಗಿಲ್ವಲ್ಲ ಹೆಂಗೆ?
ಬರುವ ವರ್ಷ ಸರಿಯಾಗುತ್ತೆ.
ಹಾ ಹಾ ಹಾ
ಈಗಲೇ ಹೋಗಿ ಚಂದಳ್ಳಿ ದೇವಸ್ಥಾನ ತಾಲಿ ಹಾಕ್ಸ್ಕೊಬೋಣ, ಆಚೆ ನಾಳಿದೆ ಹನಿಮೂನ್ ಮಾಡ್ಕೊಳ್ಳೋಣ.
ಹಾ ಹಾ.
ಏನಂತ್ಯಾ ನನ್ನ ಬೊಂಬೆ?
ಆಚೆ ನಾಡಿದ್ದು ಒಂದ್ ಮಗು ತಂದು ಕೊಟ್ಬಿಟ್ರೆ ಆಡ್ಸ್ಕೊಂಡು ಇಲ್ಲೇ ಮಾರ್ಬಿಟ್ಟಿಲ್ಲ ಕೂತಿರ್ತೀನಿ.
ಮಾವ, ನೀನ್ ಅದಕ್ಕೆ ಚೆನ್ನಾಗ್ ಕಾಣೋದು ಗಿಲ್ಕಿ ಎಲ್ಲರ್ಸ್ಕೊ ಕೂತ್ಕೊಳ್ಳೋದಕ್ಕೆ.
ಬಾಯಿ ಲೋ ಯಾಕುರ್ಲ ನಾನು ಹೊಟ್ಟ ಉರ್ಸದೆ
ಏ ಮಲ್ಲ, ನಮ್ಮ ಮಾವ ಪಾಪ ಅಯ್ಯೋ ಅನ್ಕೋತಾ ಇದ್ದಾನೆ.
ರಾಣಿ,
ಅದಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ ಗೊತ್ತಾ, ನಾಳೆ ನಮ್ಮ ಮನೇಲಿ ಸ್ವಯಂವರ ಏರ್ಪಡಿಸಿದ್ದೀನಿ ಆಯ್ತಾ?
okay Rani,
ನೀನು ಮದುಮಗನ್ ಡ್ರೆಸ್ ಹಾಕೊಂಡು ನಾಳೆ ನಮ್ಮ ಮನೆಗೆ ಬಂದ್ಬಿಡು. ನಾನ್ ಮದ್ವೆ ಆಗೋ ಗಂಡು ಯಾರು ಅಂತ ಅಲ್ಲೇ ಹೇಳ್ತೀನಿ.
I am ready Rani, I am ready.
ಹಾ
ನನ್ಗಂತೂ ಫುಲ್ ಖುಷಿ.
ಖುಷಿ ಪಡ್ಬೇಡಕಲ್ಲ. ಈ ನನ್ ರಾಣಿ ನಾಲ್ಗೆ ನಾಲ್ಗೆ ನನ್ನೇ ಕಲ ಸೆಲೆಕ್ಟ್ ಮಾಡೋದು.
ಟೈನ್ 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 ಅಂಟೆಗೋದ. ಇಬ್ರು ಯಾಕೆ ಹಿಂಗ್ ಆಡ್ತಾ ಇದ್ದೀರಾ? ನಾಳೆ ವರ ಪರೀಕ್ಷೆಗೆ ರೆಡಿ ಆಗ್ಬಿಟ್ಟು ಬನ್ನಿ.
ರಾಣಿ, ನಿನ್ಗೋಸ್ಕರ ಪ್ರೇಮ ಯುದ್ಧವೇನು ಮಲ್ಲ ಯುದ್ಧನೂ ಮಾಡ್ತೀನಿ.
ಲೋ, ನೀ ಮಾಡೋದ್ ನಾ ಕಾಣ್ಲ. ಓಲ ಸಿದ್ದವನ್ಗೋ ಸೀರೆ ಕೊಡೋಗ ಮುದಾಗ ಹೋಗಿ ನೀ ಮಲ್ಲ ಯುದ್ಧ ಮಾಡೋದ್ ನಾ ಕಂಡವನೆ.
ಲೋ, ನಾಳೆ ಬಲ ಯಾರ್ದು ಹೆಂಗದೆ ಅಂತ ತೋರಿಸ್ತೀನಿ.
ನಡ್ಲ ಯಾರ್ದಾಗಿನ ಯಾರ್ದ ನೋಡ ಗೊತ್ತಾಯ್ತದ.
ಆಹ ನನ್ನ ಮದುವೆ ಅಂತೆ, ಹೋಗ ನನ್ನ ಮದುವೆ ಅಂತ, ಹಂಗು ಹಿಂಗು ಏನಂತೆ ಲೋಕವೆಲ್ಲ. ಟಾನ್ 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 ಟಾನ್.